ಸೊ ನಾನು ಹಿಂದೆ ಹದಿನೈದು ಕಿಲೋಮೀಟರ್ ಓಡ್ತಿದ್ದೆ ಹತ್ತು ಕಿಲೋಮೀಟರ್ ಓಡ್ತಿದ್ದೆ ಇದೇ ನಿಮ್ಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ನಾನು ಶಾಲಾ ಕಾಲೇಜ್ ಇರ್ಬೇಕಾರೆ ಸೊ ಅದಕ್ಕೆ ಬಹಳ ಪ್ರೀತಿಯಿಂದ ನಿಮ್ಮ ಜೊತೆ ಹೆಜ್ಜೆ ಆಗ್ಬೇಕು ಅಂತ ಹೇಳಿ ಬಂದಿದ್ದೇನೆ ಬಹಳ ಸಂತೋಷ ನಾನು ಇವತ್ತು ಏನ್ ಒಂದೇ ಎರಡು ವಿಚಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ీవ్ గాంధి నెనపినీ ఈ కార్యక్రమే నేను పార్లిమెంట్ ఇప్ప వర్ష ఓట్ ఇవ్వ ఎల్ హార హైద వయస్ ఓట్ బు ఎలా విరోధ పక్ష దా సేరి గలటె పడతాయి ఏన్ హడుగురు ఈ హుడుగురుగ నా ఓట్ కొడుతాయి ఈ దేశ ఆడవ్తుంది అంత అది కొనే రాజీవ్ గాంధి మాత్ర పార్లిమెంట్ నోడప ಹದಿನೈದು ವರ್ಷಕ್ಕೆ ಹುಡುಗ ಎಸ್ ಎಸ್ ಸಿ ಪಾಸ್ ಆಯ್ತಾಗ ಹದಿನಾರು ವಯಸ್ಸಕ್ಕೆ ನಾವು ಆರ್ಮಿಗೆ ಕೆಲಸ ಸೇರೋಕ್ಕೆ ಅವಕಾಶ ಕೊಡ್ತೀವಿ ಈ ಯುವಕರಿಗೆ ಈ ದೇಶವನ್ನ ಕಾಯ್ಲಿಕ್ಕೆ ನಾನು ಬಂದೂಕ ಕೊಟ್ಬಿಟ್ಟು ಏರ್ ಫೋರ್ಸ್ ಯಾರಾದ್ರೂ ತೆಗೆದುಕೊಳ್ಳಿಕ್ಕೆ ಈ ದೇಶ ಕಾಯಪ್ಪ ಅಂತ ಹೇಳಿ ನಾನು ತಮಿಳ್ನಾಡು ಆಗ ಕಾಶ್ಮೀರ ಬಾಂಡ್ರು ಬೇರೆ ಕಡೆ ಬಾಂಡ್ರು ಎಲ್ಲ ಬಾಂಡ್ಗಳೆಲ್ಲ ಬಂದೂಕ ಕೊಟ್ಟು ಹೇಳ್ತೀನಿ ಇವತ್ತು ಪ್ರಜಾಪ್ರಭುತ್ವ ಅವ್ರನ್ನ ದೇಶಕ್ಕಾಗಿ ಅಂತ ಅವ್ರ ಹುಡುಗರ ಮೇಲೆ ನಂಬಿಕೆ ಇಟ್ಟು ನಾವು ಕೊಡ್ತೀವಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಂಚಾಯತ್ ಪಾರ್ಲಿಮೆಂಟ್ ನಾಯಕರನ್ನ ಆಯ್ಕೆ ಮಾಡಬೇಕು ಆ ಯುವಕರು ಹದಿನೆಂಟು ವರ್ಷದ ಯುವಕರು ಆಯ್ಕೆ ಮಾಡಿ ಅವ್ರ ಮೇಲೆ ನಂಬಿಕೆ ಅದಕ್ಕೋಸ್ಕರ ಹದಿನೆಂಟು ವರ್ಷಕ್ಕೆ ನಾನು ಮತ ಕೊಡ್ತೀನಿ ಅಂತ ಹೇಳಿದ ನಾನು ಎನ್ ಎಸ್ ಸಿ ಲೀಡರ್ ನನ್ನ ಮನೆಗೆ ಫೋನ್ ಇರಲಿಲ್ಲ ಫೋನ್ ಇರ್ಬೇಕಾದ್ರೆ ಮೂರು ವರ್ಷ ನಾಲ್ಕು ವರ್ಷ ಕಾಯ್ಬೇಕಾಗಿತ್ತು ಲ್ಯಾಂಡ್ ಲೈನ್ ಮೊಬೈಲ್ ಫೋನೇ ಇರಲಿಲ್ಲ ಆಗ ಲ್ಯಾಂಡ್ ಲೈನ್ ಇದ್ದಿದ್ದು ಈ ದೇಶಕ್ಕೆ ನಿಮ್ ಕೈಗೆಲ್ಲ ಫೋನ್ ಕೊಟ್ಟು ಈ ಫೋನ್ ರೆವಲ್ಯೂಷನ್ ಮಾಡಿದ್ದು ಆವತ್ತಿನ ಕಾಲದಲ್ಲಿ ಯಾರು ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದ ನಮ್ಮ ರಾಜೀವ್ ಗಾಂಧಿ ಅವರು ಒಬ್ಬೊಬ್ಬರಿಗೆ ಎರಡಿದೆ ಮೂರಿದೆ ಒಂದಿದೆ ಎಲ್ಲ ಫೋನ್ ಇದೆ ನಮ್ ಜೀವನನೇ ಇಲ್ಲ ಫ್ಯಾಮಿಲಿನು ಬಿಟ್ಬಿಡ್ತೀವಿ ಫ್ರೆಂಡ್ಸ್ ಬಿಟ್ಬಿಡ್ತೀವಿ ಎಲ್ಲ ನಮ್ಗೆ ಫೋನ್ ಫ್ಯಾಮಿಲಿನೂ ಆಗಿದೆ ಬದುಕಿ ಆಗಿದೆ ಇಂಥ ವ್ಯವಸ್ಥೆ ತಂದು ರಾಜೀವ್ ಗಾಂಧಿ ಅವರು ಅವರ ನೆನಪಿನಲ್ಲಿ ಈ ದೇಶದ ಐಕ್ಯತೆ ಈ ದೇಶದ ಸಮಗ್ರತೆ ಈ ದೇಶದ ಶಾಂತಿಗೋಸ್ಕರ ಪ್ರಾಣ ಕುಟ್ಟಂತ ಒಬ್ಬ ಧೀಮಂತ ನಾಯಕರನ್ನ ಸ್ಮರಿಸಿಕೋಸ್ಕರ ಈ ಒಂದು ಹೆಜ್ಜೆ ಹಾಕಲಿಕ್ಕೆ ನೀವೆಲ್ಲ ಬಂದಿದ್ದೀರಿ ನಿಮ್ಗೆಲ್ಲರೂ ಕೂಡ ಒಂದು ಸಾಕ್ಷಾಂಗ ನಮಸ್ಕಾರಗಳನ್ನ ಪ್ರಸಿಕೆ ಬೈತಾ ಇದ್ದಾರೆ ಉದ್ಘಾಟನೆ ಮಾಡಿದ್ದೇನೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಜ್ಞಾನ ಶಕ್ತಿ ಸ್ವರೂಪ ದೀಪ ಜ್ಯೋತಿ ಪ್ರಕಾಶಕಂ ತಮ್ಮೆಲ್ಲರ ಬದುಕು ಮಂಗಳ ಆರೋಗ್ಯ ಐಶ್ವರ್ಯ ಎಲ್ಲ ಕೂಡ ನೆಮ್ಮದಿಯೆಲ್ಲ ಸಿಕ್ಕ ೇಳಿ ಬಹಳ ಸಂತೋಷದಿಂದ ಈ ಜ್ಯೋತಿಯನ್ನ ಬೆಳೆಸಿದ್ದೇನೆ ನಡಿರಿ ಓಡಣ ಹಾಕೋಣ ಈ ದೇಶದ ಕೂಸಿಕೆಲ್ಲ ಹಾಕಕ್ಕೆ ಬಂದತ್ತೆ ಆರೋಗ್ಯವನ್ನು ಕಾಪಾಡಕ್ಕೆ ತಮ್ಮೆಲ್ಲರೂ ಕೂಡ ಶಿಫಾರೈಸ್ತೇನೆ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಿದೆ ಇಡೀ ವಿಶ್ವ ನಿಮ್ಮನ್ನ ನೋಡ್ತಾ ಇದೆ ಭಾರತವನ್ನ ಮನಕನೇ ಪ್ರಧಾನಮಂತ್ರಿ ಬಂದಿದ್ದವ್ರು ಅವರು ಹೇಳಿದ್ರು ಇಂಡಿಯಾ ಈ ಸೈನ್ ತ್ರೂ ಬೆಂಗ್ಳೂರ್ ಯಾರ ನಿಮ್ಮಿಂದ ನಿಮ್ಮಿಂದ ಇಡೀ ಪಾತ್ರವನ್ನ ಬೆಂಗಳೂರು ಜನತೆ ಜನರಿಂದ ಇಡೀ ವಿಶ್ವ ನಿಮ್ಮನ್ನು ನೋಡ್ತಾ ಇದೆ ನಿಮ್ಮ ಸೇವೆಗೆ ನಮ್ಮ ಅಭಿನಂದನೆಗಳು ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ